ಹಲೋ ಅವ್ವ, ಹೆಂಗಿದ್ಯವ? ರತ್ನಿ ಚೆನ್ನಾಗಿನಿ ಕಣವ, ಚೆನ್ನಾಗಿನಿ. ಏನು ಫೋನ್ ಮಾಡ್ಬಿಟ್ಟಿದ್ದು ಇಷ್ಟು ಹೊತ್ತಿಗೆ? ಏನು ಮಗ ಚೆನ್ನಾಗಿದೀಯಾ? ಅಲ್ಲ ಯಾಕೆ ಸಪ್ಕಿದ್ದಿ, ಏನಾಯ್ತು? ಏ ಏನಿಲ್ಲ ಕಣವ, ಯಾಕೋ ನಿನ್ನೆ ಊರಿಂದ ಬಂದಲ್ಲ ಅದಕ್ಕೆ ಬೇಜಾರಾಗಿತ್ತು ಅಷ್ಟೇ. ಅದೇ ಕಣವ, ಅಪ್ಪ ಹೆಂಗಿದ್ದದು? ಏ ಚೆನ್ನಾಗದೆ ಕಣ್ಮಗ, ಚೆನ್ನಾಗದೆ. ಏ ಬೇಜಾರು ಮಾಡ್ಕೋಬೇಡ, ಇನ್ನು ಬೇಜಾರು ಮಾಡ್ಕೊಂಡೆ ಕೂತಿದೀಯಾ? ಏ ಇದೊಳೆ ಚೆನ್ನಾಗಿರೋದು, ಇನ್ನು ಬರೀ ಬೇಜಾರೇ ಮಾಡ್ಕೊ ಕೂತ್ಕೊಂಡಾರ ಏನು ಗೊತ್ತಾಯ್ಕಿಲ್ವಾ ನಿನಗೆ? ನಾವು ನೋಡ್ರೆ ಇಲ್ಲಿ ಆ, ಖುಷಿ ಖುಷಿಯಾಗಿ ಇವಿ, ನಂಗೆ ಬೇಜಾರಾಯ್ತದೆ ಕತೆ, ತಲೆ ಕೆಡ್ಸ್ಕೊಬೇಡ. ಒಂದ್ ದಿವಸ ಎರಡು ದಿವಸ ಅಷ್ಟೇಯಾ, ಸರಿ ಆಯ್ತದೆ. ನೀನು ಯಾಕಂಗೆ ಆಡ್ತಿದ್ದಿ ನೀನು? ನೀನು ಯಾತಕ್ಕಂಗೆ ದಡ್ ದಡಿ ಹಂಗೆ ಆಡ್ತಿದ್ದಿ? ಬುಟ್ಟಾಕು, ಚೆನ್ನಾಗಿರು. ಇನ್ನೊಂದು ಮೂರ್ನಾಲ್ಕು ದಿವಸ ಬರ್ತೀವಿ ಕತೆ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು ನೀನು. ಹತ್ಕು ಬೇಜಾರು ಮಾಡ್ಕೊ ಕೂತ್ಕೊಂಡಾರಂತೆ, ಮದ್ವೆ ಆಗಿ ಇಷ್ಟು ವರ್ಷ ಆಗದೆ. ಅಪ್ಪನ ಮನೆ ಅಂದ್ರೆ ಏನು ಆಸೆಯ ಕಣೆ. ಇಲ್ಲ ನಿನ್ ಗಂಡ ಎಲ್ಲೈತವ, ಅಚ್ಚುಕಟ್ಟಾಗಿ ನೋಡ್ಕೊ ಆಯ್ತಾ, ಬೊಯ್ಯಕ್ ಮಾಡಕ್ಕೆಲ್ಲ ಹೋಗ್ಬೇಡ, ದೇವ್ರಂತ ಮನ್ಸ ಆಯ್ತಾ, ಹುಷಾರಾಗಿ ನೋಡ್ಕೊ. ಆಮೇಲೆ ನಿಮ್ಮ ಅತ್ತೆ ಮಾವ ಎಲ್ಲ ಚೆನ್ನಾಗಿದ್ದಾರೆ? ನಿಮ್ಮ ವಾರ್ಗಿತಿರು, ನಿಮ್ಮ ಇದ್ದಿರು ಎಲ್ಲ ಚೆನ್ನಾಗಿದ್ದಾರೆ? ನಿಮ್ಮಮ್ಮ ಹೆಂಗಿದ್ದದು? ಎಲ್ಲ ಚೆನ್ನಾಗವ್ರೆ ಕತೆ, ಅವರೆಲ್ಲ ಚೆನ್ನಾಗವ್ರೆ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡವ. ನೀನು ಚೆನ್ನಾಗಿರೋದು ಕಲಿಯವ ನೀನು. ಮೊದಲು ನೀನು ನಾನು ಅದು ಇದು ಅಂತ ನೀನು ತಲೆ ಕೆಡ್ಸ್ಕೊ ಕೂತ್ಕೋಬೇಡ. ಅಣ್ಣ ಮಕ್ಕಳು ಎಲ್ಲರನ್ನೂ ಅವ್ರನ್ನೆಲ್ಲ ತಲೆ ಕೆಡ್ಸ್ಕೊ ಕೂತ್ಕೋಬೇಡ ನೀನು. ಅಕ್ಕಂದಿರು ಎಲ್ಲರನ್ನೂ ನೀನು ಅಪ್ಪ ಅಚ್ಚುಕಟ್ಟಾಗಿ ಇರೋದು ಕಲೀರಿ. ಯಾರಿಗೆ ಯಾರು ಆಯ್ಕಿಲ್ಲ ಕತೆ, ನೀವಿಬ್ರು ಅಚ್ಚುಕಟ್ಟಾಗಿರಿ, ನೆಮ್ಮದಿಯಾಗಿರಿ. ಆಮೇಲೆ ತಲೆ ಕೆಡ್ಸ್ಕೊಬೇಡಿ, ಏನಾರು ಆಗಲಿ ಏನಾರು ಎಕ್ಕುಟ್ಟೋಗ್ಲಿ, ನೀವು ಮಾತ್ರ ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡಿ ಕಣವ. ಹೇಳು ತಲೆಗೆಲೆ ಕೆಡ್ಸ್ಕೊಳಕಿಲ್ಲ ಅಂತ ಏನಾರು ಹಾಳು ಬಿದ್ದೋಗ್ಲಿ, ಯಾರಿಗಾರು ಏನಾರು ಆಗ್ಲಿ ನೀವು ತಲೆ ಕೆಡ್ಸ್ಕೊಬೇಡಿ. ನಿಮಗೆ ಅದಕ್ಕೆ ಹಿಂಗೆ ಮಾತಾಡ್ತಿದ್ದಿ ನೀನು? ಏನಾಯ್ತು? ಏ ಏನೂ ಇಲ್ಲ ಕಣವ, ಅದೇ ನೀವು ಯಾವ ಬಗ್ಗೆ ತಲೆ ಕೆಡ್ಸ್ಕೊ ಕೂತ್ಕೊತಿದ್ದಿಲ್ಲ, ಅದಕ್ಕೆ ಹೇಳ್ತಿರೋದು. ತಲೆ ಕೆಡ್ಸ್ಕೊಬೇಡ, ನೆಮ್ಮದಿಯಾಗಿರು. ಯಾಕೋ ಮಾತಾಡ್ಬೇಕು ಅನ್ಸ್ತು, ಅಪ್ಪಂಗಿರಿಲ್ಲ ಈಗ. ಅಯ್ಯೋ ಮಗ ಕೆಲ್ಸಕ್ಕೆ ಹೊಂಟೋಯ್ತಲ್ಲವ? ಕೆಲ್ಸಕ್ಕೆ ಹೋಯ್ತಾ? ಸರಿ ಕಣವ, ಅಪ್ಪನ್ನ ನಾನು ಕೇಳ್ದೆ ಅಂತ ಅನ್ಬಿಡು. ಚಾಚ್ಕಟಾಗ ನೋಡ್ಕೊ ಅಪ್ಪನ್ನ, ನೀನು ಅಚ್ಕಟಾಗ ಉಣ್ಕೊ ತಿನ್ಕೊಂಡು ನೆಮ್ಮದಿಯಾಗಿರವ. ಆಮೇಲೆ ಅವ ವಾಲೆ ಗಿಲೆ ಎಲ್ಲವಲ್ಲ ಅವನ್ನೆಲ್ಲ ಬೀರಲಾಕ್ ಮಡ್ಗಿವ್ನಿ ಕಣವ, ನೀ ಕೊಟ್ಟಿದ್ದಲ್ಲ ವಾಲೆ ಎಲ್ಲನೂ. ಎಲ್ಲಿ ಮಡ್ಗಿನಿ ಗೊತ್ತಾ? ಅದೇ ಬಲ್ದ ಕಡೆ ಕಾನಿ ಅದಲ್ಲ, ಅಲ್ಲಿ ಮಡ್ಗಿನಿ ಕಣವ ಎಲ್ಲನೂ. ಬೇಕಾದ್ರೆ ಬಂದಾಗ ತಕೊಂಡೋಗು, ಬೇಕಾದ್ರೆ ಎಲ್ಲ ಬಂದಾಗ ತಕೊಂಡೋಗು. ಸುಮ್ಮನೆ ನಾನು ಇಕ್ಕಳಕ್ಕಿಲ್ಲ ಮಾಡಕ್ಕಿಲ್ಲ ಇನ್ಮೇಲೆ. ನನಗೇನು ಆಸೆ ಗೀಸೆ ಏನೂ ಇಲ್ಲ ಕಣವ, ಒಡಗಿಡ ಬೆಲೆ ಇಕ್ಕಳಕ್ಕೆ. ಆಮೇಲೆ ಹೊಸ ಹೊಸ ಸೀರೆ ನೀವು ತಕೊಟ್ಟಿದ್ದಲ್ಲ, ಆ ಸೀರೆ ಎಲ್ಲವ ಇಲ್ಲೇ ಮಡ್ಚಿ ಮಡ್ಗಿವ್ನಿ, ಇಕ್ಕಂಡೆ ಇಲ್ಲ ಜಾಸ್ತಿ ದಿವಸ. ಹಂಗೆ ಮಡ್ಗಿನಿ, ಬಂದಾಗ ತಕ ಹೊಂಟೋಗು. ಆಮೇಲೆ ಕಂಡವ್ರಿಗೆಲ್ಲ ನಂಗೆ ತಿನ್ಸೋಕ್ಕೆ ಇಷ್ಟ ಇಲ್ಲ, ಹೊಟ್ಟೆ ಉರಿತದೆ. ನೀವು ಕಷ್ಟಪಟ್ಟು ತಂದ್ಕೊಟ್ಟಿದ್ದೀರಿ ಮಾಡಿದ್ದೀರಿ, ನನಗೆ ಅವ್ರಿವ್ರಿಗೆ ತಿನ್ಸ್ತಾ ಕುತ್ಕೊಳ್ಳೋಕ್ಕೆ ನನಗೆ ಇಷ್ಟ ಇಲ್ಲ ಅವ. ಬಂದಾಗ ನೀನು ತಗೊಂಡು ಹೊಂಟೋಗ್ಬಿಡವ ಒಡವೆಗಳನ್ನೆಲ್ಲನೂ. ಒಂದು ಕಾಸನ್ನು ಬಿಡ್ಬೇಡ ಕಣವ ಇಲ್ಲಿ, ನೀವು ನೀನು ಕೊಟ್ಟಿರೋ ಒಂದು ಪೈಸೆನೂ ಬಿಡ್ಬೇಡ, ಎಲ್ಲನೂ ವಸೂಲಿ ಮಾಡ್ಕೊ ಹೋಗವ ನೀನು, ಆಯ್ತವ? ಇಲ್ಲ ಬಲ್ದ ಕಡೆ ಕಾಣಿ ಅದ್ರಲ್ಲಿ ಬೀಗಾಕ್ ಮಡಗಿರ್ತೀನಿ, ಆ ಬೀಗ್ವ ಇಲ್ಲ ಉಸ್ ಮಡಗಿರ್ತೀನಿ. ಅದೇ ನಿನಗೂ ಗೊತ್ತಿರ್ತದಲ್ಲ, ನಾನು ಬಂದಾಗ ಮಡಗ್ತೀನಿಲ್ಲ, ಆ ಜಾಗದಲ್ಲಿ ಮಡಗಿರ್ತೀನಿ ಅವ. ಯಾರಿಗೂ ಗೊತ್ತಿಲ್ಲ, ನಿನಗೆ ಮಾತ್ರ ಗೊತ್ತಿರೋದು ಆ ಜಾಗ. ಅಲ್ಲಿ ಬಂದು ಎತ್ಕೊಬಿಡವ ನೀನು ಒಡವೆ ಎಲ್ಲನೂ.
ನೇ ಮಗ, ಏನಾಗಿದೆ ನಿನಗೆ? ಯಾಕೆ ಹಿಂಗೆ ಮಾತಾಡ್ತಿದ್ದಿ? ಸರಿ, ಎಲ್ಲಿಗೆ ಹೋಯ್ತಿದ್ದಿ ನೀನು? ಏನು ರಾಜಕೀಯ ಹೊರಗಡೆ ಕಡೆಗೆ ಹೋಯ್ತಿದ್ದೀರಾ? ಅಲ್ಲ, ಏನೇನೋ ಮಾತಾಡ್ತಿದ್ದಿಲ್ಲ, ಇದು ಯಾಕೆ ಹಿಂಗೆ ಮಾತಾಡ್ತಿದ್ದಿ? ನನಗೆ ಎದುರಿಕೆ ಆಯ್ತಾ ಕೂತಿದ್ದೀನಿ ನಿಮಗೆ ಒಗ್ಗೊಡ್ತಾರ ಏನೇನೋ ಮಾತಾಡಿದ್ರೆ ನೀನು. ಏ ಸುಮ್ಮನಿರು. ನನಗಂತೂ ಕನ್ಸು ಪನ್ಸು ಸರಿತಿತ್ತಿಲ್ಲ ಕಣ್ಮಗ, ಒಂಚೂರು ಕನ್ಸು ಸರಿಯಾಗಿದ್ದಿಲ್ಲ. ಅದಕ್ಕೆ ಎತ್ತಷ್ಟು ಫೋನ್ ಮಾಡೋದು ಅನ್ಕೊಂಡೆ. ಆಮೇಲೆ ಮನ್ಗಿರ್ತಾಳೆ, ಊರಿಂದ ಓದ್ಲಲ್ಲ, ಆಮೇಲೆ ಸುಸ್ಕಿಸ್ತಾದಂಗೆ ಆಗಿರ್ತದೆ, ಬಸ್ಸಲ್ಲೆಲ್ಲ ಹೋಗೋಳಲ್ಲ ಅಂತ ಸುಮ್ಮನೆ ಅದೇ. ಯಾವುದಕ್ಕೂ ಹುಷಾರಾಗಿರು, ನನ್ನ ಕನಸು ಸರಿಯಾಗಿತ್ತಿಲ್ಲ ಕಣ್ಮಗ, ಹುಷಾರಾಗಿರು, ತಲೆ ಕೆಡ್ಸ್ಕೊಬೇಡ. ಒಡವೆ ಎಲ್ಲ ನಿನ್ನಕ್ಕೆ ಕಣ್ಮಗ ಕೊಟ್ಟಿರೋದು, ನೀನು ಅಚ್ಕಡೆಗೆ ಹಾಕೊಂಡಿರ್ಲಿ ಅಂತ ನನಗೇನು ಮಾಡಕ್ಕೆ ಮಡಿಕೋ. ಏನೋ ನಾ ಏನು ಹುಡುಗಿಯ ಎಲ್ಲ ಸೋಕಿ ಮಾಡಕ್ಕೆ ನನಗೆ ಬೇಡ ಕತೆ. ಏನೇನೋ ಮಾತಾಡ್ತಾ ನಿಂತ್ಕೋಬೇಡ. ನಿಮ್ಮ ಅಪ್ಪ ಏನೋ ಗಳಿಗೆ ಬಂದದೇನೋ, ನಾನು ಹೇಳ್ತೀನಿ. ಕೆಲ್ಸಕ್ಕೆ ಹೋಗೋದಲ್ಲ, ಏನು ಸಂಜೆನೇ ಬರೋದು, ನನ್ನ ಗಳಿಗೇನು ಸಂಜೆನೇ ಬರೋದು. ಆಮೇಲೆ ಬಂದ್ಮೇಲೆ ಫೋನ್ ಮಾಡ್ತೀನಿ ನಾನು. ಅಡುಗೆ ಏನು ಮಾಡಿದ್ದೀನಿ ಮಗ? ಅಡುಗೆ ಏನವ ಮಾಡಿದ್ದೀನಿ ನೀನು? ಚಿತ್ರಾನ್ನ ಮಾಡಿದ್ದ ಕಣವ. ಚಿತ್ರಾನ್ನ ಏನಾರು ಅಚ್ಚುಕಟ್ಟಾಗಿ ಮಾಡಬೇಡ್ದ? ಕೇಳಿದಾಗೆಲ್ಲವ ಬರೀ ಚಿತ್ರಾನ್ನ ಅದು ಆ ಅನ್ನ ಈ ಅನ್ನ ಅನ್ಕ ಕುತ್ಕೊತಿದ್ದಲ್ಲ. ಏನಾರು ಅಚ್ಚುಕಟ್ಟಾಗಿ ರುಚಿ ರುಚಿಯಾಗಿ ಮಾಡ್ಕೊಡು, ಅನ್ನ ಸಾರು ಇಟ್ಟು ಮಾಡ್ಕೊಡು ಅಚ್ಚುಕಟ್ಟಾಗಿ ಉಣ್ಲಿ ನಿನ್ನ ಗಂಡ. ನೀನು ಮಾಡ್ಕೊಡ ಅಡುಗೆಗೆ ನಿನ್ನ ಗಂಡ ಆಗಕ್ಕೆ ಬಂಗ ಬಲ್ಗುದ್ದ ತಕೋತದೆ. ಬೇರೆಯವ್ರಾಗಿದ್ರೆ ಓಡ್ಬಿಡೋರು ಇಷ್ಟೊತ್ತಿಗೆ. ಹ್ಞೂ, ಯಾರು ಓಡ್ಬಿಡೋರು ಕಣ್ಣೆ ಮಗ. ಏ ಹೋಗು, ಕಲ್ಸ್ ಕಿಲ್ಸ್ಬಿಟ್ಟು. ಏನು ದಡ್ ದಡ್ಡಿ ಹಂಗೆ ಆಡಿಯೋ, ಏನು ಎಳೆ ಮಗಿನಂಗೆ ಆಡಿಯೋ ನನಗೆ ಗೊತ್ತಿಲ್ಲ ಕಂತಕೋ. ಹಿಂಗು ಹಾಡಾರ, ಹಿಂಗುವೆ ಸಣ್ಣ ಐಕ್ಲಂಗೆ ಆಟ ಮಾಡ್ಕೊಂಡು. ಸರಿ ಹುಷಾರು, ಬೇಜಾರು ಮಾಡ್ಕೋಬೇಡ, ಬರ್ತೀನಿ. ನೀನು ಹುಷಾರಾಗಿರು ಅಷ್ಟೇ. ಇನ್ನೇನು ಕೇಳೋಣ ನಾನು? ನೀನು ಚೆನ್ನಾಗಿರು, ನೀನು ಚೆನ್ನಾಗಿದ್ರೆ ನಾವು ಚಂದ. ಮಕ್ಕಳು ಚೆನ್ನಾಗಿದ್ರೆ ಅಲ್ವಾ ನಾವು ಚೆನ್ನಾಗಿರೋದು. ಸರಿ ಕಣವ, ಮಡಗ್ತೀನಿ. ಹ್ಞೂ ಸರಿ ಕಣ್ಮಗ, ಸರಿ. ಪ್ರಿಯದ ಫೋನ್ ಮಾಡು. ಸರಿ, ಅವಾಗ ಗ್ಯಾಪ್ನಾಗ ಇಟ್ಕೋ. ಅಲ್ಲಿ ಎಲ್ಲಾನು ಮಡ್ಗೀನಿ, ಒಡವೆ ಪಡವೆ ಎಲ್ಲಾನು ಅಲ್ಲಿ ಮಡ್ಗೀನಿ, ಎಲ್ಲಾನು ಅಲ್ಲೇ ಇರ್ತವೆ, ಗ್ಯಾಪ್ನಾಗಿರ್ಲಿ ನಿನಗೆ. ಅಯ್ಯೋ ಸರಿ ಕಣ್ ಮಾರೈತಿ ಬಿಡು. ಅಲ್ಲ ನೀನೇನು ಮಾಡ್ಕೊಬಿಡ್ತೀನಿ ಅನ್ಬಿಟ್ಟು ಎಲ್ಲ ನನ್ಗಂಗೆ ಹೇಳ್ತಾ ಇದೀಯ ನೀನು? ಅಯ್ಯೋ ನಿಂದೊಂದು ಕತೆ ಕಣವ, ನನಗೆ ಆಯ್ಕಿಲ್ಲ ನಿನ್ ಜೊತೆಗೆ ಆಡಕ್ಕೆ, ನನಗೆ ಆಯ್ಕಿಲ್ಲ ಕಣಪ್ಪ, ನನಗೆ ಆಯ್ಕಿಲ್ಲ. ಥು. ಅಯ್ಯೋ ಸಣ್ಣ ಎಳೆ ಮಗಿನಂಗೆ ಆಡ್ತಿದ್ಯಲ್ಲ, ಆಗ್ಲಿಂದ ಹಂಗೆ ಅಲ್ವಾ ನೀನು? ಅವಾಗ ಗ್ಯಾಪ್ ಅನ್ಸ್ಬಿಡು, ಅಲ್ಲಿ ಮಡಗಿರ್ತೀನಿ ಗ್ಯಾಪ್ ಅನ್ಸ್ಬಿಡು, ಇಲ್ಲಿ ಮಡಗಿರ್ತೀನಿ ಗ್ಯಾಪ್ ಅನ್ಸ್ಬಿಡು ಅಂತವ. ಸರಿ ಕಂತಕೋ. ಹಾಂ ಸರಿ ಹೇಳು, ಎಲ್ಲಿ ಮಡಗಿದಾನು ಒಡಬೇದ? ಅಯ್ಯೋ ದಡ್ಡ ಮುಂಡೆದೆ, ಅದೇ ಬೀರಲ್ಲಿ ಬಲ್ದ ಕಡೆ ತಾವು ಬಲ್ದ ಕಡೆ ಕಾಣಿನ ಮಡಗಿವ್ನಿ, ಎಲ್ಲ ತಾವು ಮಡಗ್ತೀನಲ್ಲ ಬೀಗವ, ಅದೇ ಜಾಗದಲ್ಲಿ ಮಡಗಿವ್ನಿ, ನೀನು ಬಿಟ್ರೆ ಯಾರಿಗೂ ಗೊತ್ತಿಲ್ಲ ಅಂದೆ ಅಲ್ವಾ? ಉಂಕನವ ಗ್ಯಾಪ್ನಾಗಿರು ನೀನು. ಆಮೇಲೆ ಒಡವೆ ಎತ್ಕೊಂಡು ಹೋಗ್ಬಿಡ್ಬೇಕು ನೀನು. ಯಾವ ಒಡಬಣೆ ಮಗ ಯಾವಾಗ? ಅಯ್ಯೋ ಯಾವಾಗ್ಲಾರು ಬತ್ತಿದಿ, ಸದ್ಯಕ್ಕೆ ಬತ್ತೀನಿ ಅಂದಿದ್ದೆಲ್ಲ, ಬದ್ದೆ ಬತ್ತಿದಿ ಕತೆ. ಆಗ ಬಂದಾಗ ಎತ್ಕೊ ಹೋಗು, ಯಾರಿಗೂ ಕೊಡ್ಬೇಡ ಒಡವೆ ಎಲ್ಲನೂ. ಅಯ್ಯೋ ಸರಿ ಕಂತಕವ, ಸರಿ ಕತೆ, ಯಾರಿಗೂ ಕೊಡಕಿಲ್ಲ, ನಾನೇ ಮಡಿಕತ್ತೀನಿ. ನಿನ್ ಜೊತೆಗೆ ಆಡಕತ್ತದ ಈಗದ ಹಠ ನೀನು ಆಗ್ಲಿಂದವ, ನೀನು ಹೆಂಗೆ ಹೇಳ್ತಿದ್ದೆ ಹಂಗೆ ಕೇಳಬೇಕು. ಸರಿ ಕಣ್ ಮಗ, ಸರಿ ಸರಿ ಅವ. ಚೆನ್ನಾಗಿದ್ದಿ ತಾನೇ? ನನಗೇನು ನನಗೇನಾಗಿದ್ದದು? ನನಗೇನು ರೋಗ ಬಂದಿದ್ದದ? ಅವಾಗ ಮಾತಾಡ್ಬೇಡ, ನಿನ್ ಕಷ್ಟ ಸುಖ ನೋಡಕ್ಕೆ ಯಾರೂ ಇರಲ್ಲ ಆಮೇಲೆ. ನೇಯ್ ಏನಾಗಿದೆ, ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ಏನು ಇಲ್ಲ ಕತೆ, ಸರಿ ಮಡ್ಗು. ಸರಿ ಸರಿ ಕಣ್ಮಗ, ಸರಿ. ನಮ್ಮ ಅವ್ವನ ಜೊತೆಗೆ ಮಾತಾಡೀನಿ, ಒಡವೆ ಗಿಡ್ಬೆ ಎಲ್ಲ ಎಲ್ಲಿ ಮಡಗಿನಿ ಅಂತ ಹೇಳಿನಿ. ಅದಕ್ಕೆ ಇವಳಿಗೆ ಹೆಂಗಿರು ಮನೆಗೆ ಬಂದು ಸೇರ್ಕೊಂಡೆ ಸೇರ್ಕೊಂಡಳೆ. ಹೆಂಗಾರ ಹಾಳಾಗಾರ ಹೋಗ್ಲಿ, ಎಕ್ಕುಟಾರ ಹೋಗ್ಲಿ, ನನ್ನ ಗಂಡನಿಗೆ ನನ್ನ ಕಂಡ್ರೆ ಇಷ್ಟ ಇಲ್ಲ, ಅದಕ್ಕೆ ಏನು ಒಪ್ಕೊಂಡಿದ್ದು ನನ್ನ ಮಗನೇ ಅಂತ. ಎಷ್ಟು ದಿವಸದಿಂದ ಈ ನಾಟಕ ಆಡ್ತಿದಾರೋ ನನಗೆ ಗೊತ್ತಿಲ್ಲ. ಬೇಕಾಗಿಲ್ಲ, ಬೇಕಾಗಿಲ್ಲ ನನಗೆ, ಬೇಕಾಗಿಲ್ಲ. ಅವ್ರು ಏನಾರು ಮಾಡ್ಕೊಳ್ಳಿ, ಎತ್ತಾರು ಮಾಡ್ಕೊಳ್ಳಿ, ಏನು ಬೇಡ. ನಮ್ಮ ಒಡವೆ ನಮ್ಮ ಅವ್ವ ಕೊಟ್ಟಾಳೆ, ವಾಪಸ್ ಕೊಟ್ಬಿಡ್ತೀನಿ. ಸಾಲ ಗಿಡ ತೀರ್ಸ್ಕೊಂಡು ನೆಮ್ಮದಿಯಾಗಿರ್ಲಿ ಅವರು. ಬೇಕಾಗಿಲ್ಲ ಕತೆ, ಅವ್ರು ಅಚ್ಚುಕಟ್ಟಾಗಿರ್ಲಿ ಅಷ್ಟೇ. ಹ್ಞೂ ಅಚ್ಚುಕಟ್ಟಾಗಿರ್ಲಿ ಅವರು. ಹೋಯ್ತೀನಿ ನಾನು.
ಹೋಯ್ತೀನಿ, ನಾನು ಬದುಕಿರಕ್ಕಿಲ್ಲ. ನಾನು ಯಾರಿಗಾಗಿ ಬದುಕನೆ? ಯಾರಿದ್ದಾರೆ ನನಗಾಗಿ ಇಲ್ಲಿ? ನನ್ನ ಗಂಡ ಒಬ್ಬ ಅವನೇ ಅನ್ಕೊಂಡು ಬದುಕಿದೆ. ನಮ್ಮ ಮಕ್ಳಿದಾವ, ಮರಿ ಇದಾವ? ಇಲ್ಲ. ಅವಳೇ ನಿಗ್ಜು ಕಣ್ಣು ನಿಗ್ರು ಕಳೆ ಮುಂಡೆ. ನನ್ನ ಗಂಡನಿಗೆ ನನ್ನ ಕಂಡ್ರೆ ಆಸೆ ಇಲ್ಲ ಅಂದಮೇಲೆ. ಅಲ್ಲ, ಅವತ್ತು ಔಷಧಿ ಒಂದೆರಡು ಮಾತ್ರೆಗಳಿದ್ವಲ್ಲ, ಏನದು ಕಸ ಗುಡಿಸಿ ಎಸ್ಬಿಟ್ನೇನೋ. ಈಗ ಔಷಧಿ ಔಷಧಿನೂ ಇಲ್ಲ. ಏನು ಮಾಡೋಣ? ನನಗೆ ಆಯ್ಕಿಲ್ಲ. ನಾನು ಜಲ್ದಿ ಸತ್ತೋಗ್ಬಿಡ್ಬೇಕು, ಜಲ್ದಿ ಸಾಯ್ಬಿಡ್ಬೇಕು. ಅಲ್ಲ, ಎಲ್ಲಿ ಹುಡ್ಕನ ಈಗ ಔಷಧಿ? ಯಾವ ಔಷಧಿದದು? ಕುಳ್ಳ ಏನಾರುವೆ ಗಿಡ ಗಿಡ ಕಡೆಗೆ ಏನಾರು ಔಷಧಿ ಮಡಗಿದಾನ? ಇಲ್ಲ ಇಲ್ಲ, ಅವ್ನು ಮಡಗಿರಕ್ಕಿಲ್ಲ, ಹೊಲಕ್ಕೆ ತಗೋಗ್ಬಿಟ್ಟಿರ್ತಾನೆ. ಏನು ಮಾಡೋಣ ಹೆಂಗಾರು? ಚಾಕ್ ಚೊತ್ಕ ಸತ್ತೋಗನ? ಇಲ್ಲ ಇಲ್ಲ, ಅದಾದ್ರೆ ಸಾಯಿಗೇನಿಲ್ಲ ಅಂದ್ರೆ ಆಸ್ಪತ್ರೆ ಕರ್ಕೊಂಡಿರ್ತಾರೆ. ಏನು ಮಾಡೋಣ ನಾನು ಈಗ? ಮನೆಯವರೆಲ್ಲರೂ ಒಳಗೆ ಬರೋ ಗಂಟೆ ಜಲ್ದಿ ನಾನು ಏನಾದ್ರು ಮಾಡ್ಕೊಡ್ಬೇಕು. ನಂಗೆ ಇರಕ್ಕೆ ಆಯ್ಕಿಲ್ಲ, ಬೇಕಾಗಿಲ್ಲ, ನಾನು ಇರಲ್ಲ. ಹೇಳೇನಿ ನಮ್ಮ ಅವ್ವನಿಗೆ, ನಾನು ಒಪ್ಪಿಸ್ಬಿಟ್ಟಿನಿ, ಒಡ್ಬೆ ಗಿಡ್ಬೆನೆಲ್ಲ ನೀನೇ ತಗೊಂಡೋಗು ಅಂತ. ಇನ್ನು ಇಲ್ಲಿ ಯಾರಿಗೂ ಕೊಡೋದು ಬೇಡ, ಏನು ಬೇಡ, ಮುಟ್ಟೋದು ಬೇಡ. ಹ್ಮ್, ಬೇಕಾಗಿಲ್ಲ ಈ ಜೀವನನೂ ಬೇಡ, ಏನು ಬೇಡ, ಸಾಕು ಸಾಕಾಗಿ ಹೋಗೋದೆ. ನಾನು ಯಾತಿಗೆ ಬದುಕನೆ? ಆಯ್ತಾ ಇಲ್ಲ, ಏನು ಮಾಡೋಣ ಈಗ? ಎದು ಎದು ಸತ್ತೋಗ್ಬೇಕು. ಹಾಂ, ಮಾಡ್ತೀನಿ ಮಾಡ್ತೀನಿ ಈಗ. ಹಾಂ. ಅವ್ವ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು. ನಿನ್ನ ಮಕ್ಳು ನಿನಗೆ ಮೋಸ ಮಾಡ್ಬಿಟ್ಟು ಹೊಂಟಾಯ್ತಾಳೆ. ನೀ ನಿನಗೆ ಒಬ್ಳಿಗೆ ಮೋಸ ಮಾಡಿದ್ರೆ ಇರೋರೆಲ್ಲ ಸೇರ್ಕೊಂಡು ನನಗೆ ಮೋಸ ಮಾಡ್ಬಿಟ್ಟವ್ರೆ ಕಣಪ್ಪ. ಎಲ್ಲಕ್ಕಿಂತ ಹೆಚ್ಚಾಗಿ ನೀನು ಅಳಿಯ ನನಗೆ ಮೋಸ ಮಾಡ್ಬಿಟ್ಟವನೆ. ನೀನು ಬಂದು ಚಿನ್ನ ಒಡ್ಬೆಲ್ಲ ಎತ್ಕೊಬಿಡು ಅಪ್ಪ. ಹಾಂ ಅತ್ತೆ ಮಾವ, ನೀವು ಬೇಜಾರು ಮಾಡ್ಕೋಬೇಡಿ. ನೀವು ಏನು ಮಾಡಿರಿ? ನೀವೇನು ಮಾಡೋಕ್ಕಾಯ್ಕಿಲ್ಲ, ಗಂಡ ಇರೋವನೇ ನೆಟ್ಕಿಲ್ಲ. ನೀವೇನು ಮಾಡಿರಿ ಕಿವುಡಮ್ಮ? ಸುಮ್ಮನೆ ಜಗಳಾಡಿ ವೇಸ್ಟು. ಅವ್ರು ಎಷ್ಟೇ ಜಗಳ ಆಡಿದ್ರು, ನೀನು ಎಷ್ಟೇ ಮಾಡಿದ್ರು ಅವ್ನ ಬುದ್ಧಿ ಕಲಿಯೋಕಿಲ್ಲ ಕತೆ. ಯಾವತ್ತಿದ್ರು ನಾಯಿ ಬಲ ಡೊಂಕೆ. ನೀನು ಯಾಕೆ ತಲೆ ಕೆಡಿಸ್ಕೊಂಡು ನಿನ್ನ ಜೀವ ಯಾಕೆ ಹಾನಿ ಮಾಡ್ಕೊಂಡು? ನೀನು ಚೆನ್ನಾಗಿರು, ನೀನು ಚೆನ್ನಾಗಿದ್ರೆ ಮನೇಲಿರೋರೆಲ್ಲ ಚೆನ್ನಾಗಿರ್ತಾರೆ. ಕುಳ್ಳ, ಸುಮಾರು ದಿವಸದಿಂದ ನಿನ್ನ ಬೈಕೊಬಿಟ್ಟೆ. ಹಾಂ, ಇನ್ಮೇಲೆ ನೀನಾರುವೆ ಅಚ್ಚುಕಟ್ಟಾಗಿರು. ಇನ್ನೇನು ಮಾಡೋಕ್ಕಾಗಿಲ್ಲ. ಹೆಡ್ತಿಯಾರುವೆ ನೀನು ಹುಟ್ಟಿದ ತಕ್ಕಾಗಿ ನಿನ್ನ ಬೈಕತ್ತಿದ್ದೆ, ಸರಿಲ್ಲ ಸರಿಲ್ಲ ಅಂತ. ಹೆಡ್ತಿನಾರು ಅಚ್ಚುಕಟ್ಟಾಗಿ ನೋಡ್ಕೊತಿದ್ದೆ. ಅಷ್ಟು ಇಲ್ಲದೆ ಅನ್ಮೇಕೆ ಏನು ಅಷ್ಟಾರು ಇರಬೇಕು ಗಂಡಸು ಆದ್ಮೇಲೆ. ಮಹೇಶ, ನೀನು ಹಸಿ ಪರವಾಗಿಲ್ಲ ಕಣ್ ಮಹೇಶ, ಹೆಂಗೋ ಚೆನ್ನಾಗಿ ನೋಡ್ಕೊತಿದ್ದೆ. ಎಲ್ಲರೂ ಒಳ್ಳೆಯವರೇ ಇದ್ರು. ನನಗೆ ನೆಟ್ವರ್ಕ್ ನೆಟ್ವರ್ಕ್ ಸಿಗ್ತಿಲ್ಲ ನನ್ನ ಹಣೆ ಬರೋಕ್ಕೆ. ಹಾಂ, ನಾನು ಹೇಗೆ ಬದುಕಿ ಏನು ಪ್ರಯೋಜನ? ಯಾರಿಗಾಗಿ ಬದುಕಬೇಕು ಹೇಳು, ಯಾರಿಗಾಗಿ ಬದುಕಬೇಕು? ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.